ನಮಸ್ಕಾರ ನನ್ನ ಪ್ರೀತಿಯ ಬಾಂಧವರೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವಾಗ ನಾವು ನೆಕ್ಸ್ಟ್ ಪ್ಲೇಸ್ ಬಂದಿದ್ದು ಹೊನ್ನಾವರ ಬೋಟಿಂಗ್ ಬಂದ್ವಿ. ಬೋಟಿಂಗ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಅಲ್ಲಿ ಬೋಟಿಂಗ್ದೇನೋ ಮಾತಾಡ್ಕೊಂಡು ಬರೋಕ್ಕೆ ಹೋಗಿದ್ರು, ಹಾಗಾಗಿ ಈ ಕಡೆ ನಾವು ಬಂದ್ವಿ. ನೋಡಿ ನನ್ನ ಮಗ ಎಲ್ಲ ಮುಟ್ತಾ ಇದ್ದ ಅದನ್ನು. ಆಮೇಲೆ ನಾವಲ್ಲಿ ಕೂತಾಗ ಅಲ್ಲಿ ನೀರಲ್ಲಿ ಒಂದು ಹಾವು ಬೇರೆ ಹೋಯಿತು, ಅದನ್ನು ನೋಡಿಕೊಂಡು ಎಲ್ಲರೂ ಮಾತಾಡ್ಕೊಂಡು ಸುಮ್ಮನೆ ಕೂತಿದ್ವಿ. ಬೋಟಿಂಗಿನ ಅವರು ಬರ್ತೀನಿ ಅಂತ ಹೇಳಿದರು. ನೋಡೋಣ ಬೋಟಿಂಗ್ ಯಾವ ಥರ ಇತ್ತು, ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಇವಾಗ ಅವ್ರು ಬಂದರು, ನಾವೆಲ್ಲ ಬೋಟ್ ಹತ್ತುತ್ತಾ ಇದ್ದೀವಿ. ನಾನು ಹತ್ಬೇಕಾದ್ರೆ ನಮ್ಮ ಮನೆಯವರು ನನ್ನ ಕರೆದ್ರು, ಬಾ ಇಲ್ಲಿ ಕೈ ಕೊಡು ಅಂತ. ನಾನು ಇಲ್ಲ ನಾನು ಹತ್ತುತ್ತೀನಿ ಹೋಗಿ ಅಂತ ಹೇಳ್ಬಿಟ್ಟು ಹಿಂದೆ ನನ್ನ ತಮ್ಮನ ಹೆಂಡ್ತಿ ನಂದು ವಿಡಿಯೋ ಮಾಡ್ತಾಯಿದ್ಲು, ನಾನು ಹತ್ಕೊಂಡೆ. ಆನಂತರ ಮತ್ತು ನಾನು ಇವರೆಲ್ಲ ಹತ್ತಿದ್ದನ್ನ ವಿಡಿಯೋ ಮಾಡಿದೆ. ಚೆನ್ನಾಗಿತ್ತು. ಅದರಲ್ಲೂ ನಮ್ಮ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ನೋಡಿ ಇವಾಗ ಎಲ್ಲರೂ ಹತ್ತಿದ್ವಿ, ಎಲ್ಲರೂ ಹತ್ಕೊಂಡು ನೋಡಿ ಈ ಕಡೆ ನಮ್ಮ ದೊಡ್ಡಮ್ಮ ಮಾತ್ರ ಯಾಕೋ ಸೈಡಲ್ಲಿ ಬಂದು ಹತ್ತುತ್ತಾ ಇದ್ದರು. ಎಲ್ಲ ಸ್ಟಾರ್ಟ್ ಆಯಿತು ಬೋಟಿಂಗ್. ನೋಡಿ ಎಲ್ಲರೂ ಬಾಯ್ ಮಾಡಿಕೊಂಡು ಹಾಯ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಅಕ್ಕ ಮಾತ್ರ ಮಕ್ಕಳು ಮಧ್ಯೆ ಹೋಗಿ ಕೂತ್ಕೊಂಡಿದ್ರು. ನೋಡಿ ಬೋಟಿಂಗ್ ಯಾವ ಥರ ಇದೆ ಅಂತ ನೋಡೋಣ. ಆಮೇಲೆ ಈ ಆ ಕಡೆ ಈ ಸೇತುವೆ ಕಾಣ್ತಾ ಇದೆಯಲ್ಲ, ಅದು ರೈಲ್ವೆ ಟ್ರ್ಯಾಕಿನ ಸೇತುವೆ. ಈ ಕಡೆ ಸೇತುವೆ ಕಾಣ್ತಾ ಇರೋದು ಅಲ್ಲಿ ಬಸ್ಸು ಅದೆಲ್ಲ ಹೋಗೋದಿತ್ತು. ನೋಡಿರಿ ಇದು ನಾವು ಕರೆಕ್ಟಾಗಿ ಹೋಗೋ ಟೈಮಲ್ಲಿ, ವಿಡಿಯೋ ಮಾಡೋ ಟೈಮಲ್ಲಿ ಟ್ರೈನ್ ಹೋಯ್ತು. ಅದು ಇನ್ನೊಂದು ಥರ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿ ಕಾಣ್ತಾ ಇತ್ತು. ವಿಡಿಯೋ ಮಾಡಬೇಕಾದ್ರೆ ಅದು ಟ್ರೈನ್ ಹೋಗ್ತಾ ಇತ್ತು, ಚೆನ್ನಾಗಿತ್ತು ಅದು ಸೇತುವೆ ಮೇಲೆ. ಇದೆಲ್ಲ ಅಪರೂಪ ಅನಿಸುತ್ತೆ ಸಿಗೋದು, ಬಟ್ ಚೆನ್ನಾಗಿತ್ತು. ನಾವು ನೋಡಿದ್ವಿ, ಖುಷಿ ಆಯ್ತು ನೋಡಿ ನಮಗೆ. ಬನ್ನಿ ನೋಡೋಣ ಇನ್ನು ಮುಂದೆ ಏನೇನಿದೆ ಅಂತ. ಇನ್ನೊಂದು ಆ ನೀರಲ್ಲಿ ಮಧ್ಯದಲ್ಲಿ ಹೋಗ್ತಾ ಇದ್ವಿ, ಆ ಕಡೆ ಈ ಕಡೆ ಗುಡ್ಡ ಬೆಟ್ಟ ಎಲ್ಲ ಕಾಣ್ತಾ ಇತ್ತು. ಏನೋ ಒಂಥರ ಚೆನ್ನಾಗಿತ್ತು, ಖುಷಿ ಆಯ್ತು ಅದು ನೋಡಿ. ಹೋಗ್ತಾ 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 ಫುಲ್ಲು ಕಾಡು ಥರ ಇತ್ತು, ಸುತ್ತ ನೀರು, ಮಧ್ಯದಲ್ಲಿ ಬೋಟ್ ಇತ್ತು. ಆ ಕಡೆ ಈ ಕಡೆ ಅಂದರೆ ಬೋಟ್ಗಳೆಲ್ಲ ಬರ್ತಾ ಇದ್ವು, ಅಂದರೆ ಚೆನ್ನಾಗಿತ್ತು. ನಾವು ಹೋಗ್ಬೇಕಾದ್ರೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಎಷ್ಟು ಬಿಸಿಲಿತ್ತು ಅಂದರೆ ಹೊನ್ನಾವರದಲ್ಲಿ ಹೇಳ್ಬೇಕಂದ್ರೆ ತುಂಬಾ ಬಿಸಿಲು, ಯಪ್ಪ ನಮಗೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಆದರೂ ಕೂಡ ನಾವು ಏನು ಬೋಟಿಂಗ್ ಹೋದ್ವಿ ಆ ಟೈಮಲ್ಲಿ ಮಾತ್ರ ತುಂಬ ತಣ್ಣಗೆ ಗಾಳಿ ಬೀಸ್ತಾ ಇತ್ತು, ಚೆನ್ನಾಗಿತ್ತು. ನೋಡಿ ಅಲ್ಲಿ ಹೋಗ್ತಾ ಇದ್ದೀವಿ, ಎಷ್ಟು ಗ್ರೀನ್ರಿ ಇದೆ, full green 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 ಚೆನ್ನಾಗಿತ್ತು. ಆಮೇಲೆ ನೀರು ಕೂಡ ಅಲ್ಲಿ ಹಸ್ರಾಗೇ ಇತ್ತು ಫುಲ್ಲು. ಎಷ್ಟು ಅಂದರೆ ತುಂಬ ಆಳ ಇದೆ ಅಂತ ಹೇಳಿದ್ರು ನಮಗೆ. ನಾವು ಬೋಟಿಂಗ್ನವ್ರನ್ನ ವಿಚಾರಿಸಿದ್ವಿ, ಆಳ ಇದೆ ಅಂದರು. ನೋಡಿ ಎಷ್ಟು ಹೋಗ್ತಾ ಇದ್ದೀವಿ, ಮಕ್ಕಳಂತೂ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾರೆ. ನಾನಂತೂ ವೀಡಿಯೋದಲ್ಲಿ ಫುಲ್ ಬ್ಯುಸಿಯಾಗಿದ್ದೆ, ವಿಡಿಯೋ ವಿಡಿಯೋ ಮಾಡ್ಕೋತಾ ಇದ್ದೆ. ಯಾಕಂದರೆ ನಾನು ನಿಮ್ಗೆಲ್ರಿಗೂ ತೋರಿಸ್ಬೇಕು ಅಂತ ನಂಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ವಿಡಿಯೋ ಮಾಡಿಕೊಂಡೆ. ಅಲ್ಲಿ ಬರ್ತಾ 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 ನೋಡಿ ಇದು ಸಣ್ಣ ದಾರಿ, ಒಳ್ಳೆ ಈ ಸಣ್ಣ ರೋಡ್ ಬರುತ್ತಲ್ಲ ಆ ಥರ ಇದೆ. ನಾವು ಒಳ್ಳೆ ಈ ರೋಡ್ ಮೇಲೆ ಹೋಗ್ತಿದ್ದೀವಿ ಅನ್ನೋ ಫೀಲೇ ಇತ್ತು ನೋಡಿ ನಾವಿಲ್ಲಿ ಹೋಗ್ಬೇಕಾದ್ರೆ ಅಂತೂ. ತುಂಬ ಚೆನ್ನಾಗಿತ್ತಿದು ಸಣ್ಣ ದಾರಿ, ಆ ಕಡೆ ಈ ಕಡೆ ಫುಲ್ಲು ಇದು ಗಿಡಗಳು ಮಧ್ಯದಲ್ಲಿ ನಾವು ಹೋಗ್ತಾ ಇದ್ವಿ, ಚೆನ್ನಾಗಿತ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾವು ಕೇರಳ ಹೋಗಿದ್ವಿ. ನಾವು ಕೇರಳದಲ್ಲಿ ಇದೇ ಥರ ಮೂರು ಅವರ್ ಬೋಟಿಂಗ್ ಹೋಗಿದ್ವಿ. ನಾವು ಹೋಗಿದ್ದು ಪ್ಲೇಸು ಅಷ್ಟೇ, ಅಲ್ಲಿ ಅನಕೊಂಡ ಹಾವಿಂದು ಮೂವಿ ಎಲ್ಲ ಮಾಡಿದರು. ಅದೆಲ್ಲ ಹೇಳಿದ್ರು ನಮಗೆ, ಅಲ್ಲಿ ಅನಕೊಂಡ ಮೂವಿ ಎಲ್ಲ ಇಲ್ಲೇ ಮಾಡಿರೋದು ಅಂತ. ಅದು ಮಾತ್ರ ತುಂಬಾ ಚೆನ್ನಾಗಿತ್ತು. ಸೇಮ್ ಇದೇ ಥರನೇ ಇತ್ತು ನೋಡಿ, ತುಂಬ ಚೆನ್ನಾಗಿತ್ತು ಅಲ್ಲಿ ಕೇರಳದಲ್ಲಿ ಬೋಟಿಂಗು. ನೋಡಿ ಹೋದ್ವಿ. ಆಮೇಲೆ ನೋಡಿ ಇಲ್ಲಿ ಸ ಮಧ್ಯದಲ್ಲಿ ಯಾರೋ ಪುಣ್ಯಾತ್ಮರು ಇಂಥ ಸೈಡಲ್ಲಿ ಎಷ್ಟು ಚಂದ ಮನೆ ಕಟ್ಟಿದ್ದಾರೆ ನೋಡಿರಿ, ಎಷ್ಟು ಖುಷಿಯಾಗುತ್ತೆ. ಅವರೆಲ್ಲ ತುಂಬ ಪುಣ್ಯ ಮಾಡಿದ್ದಾರೆ ಅನ್ನಿಸ್ತು ನಿಜವಾಗ್ಲೂ. ಪಕ್ಕದಲ್ಲೇ ನೀರು, ಒಳ್ಳೆ ಎಷ್ಟು ಚೆನ್ನಾಗಿರುತ್ತಲ್ಲ ದಿನ, ನಮಗೆ ನೋಡೋಕ್ಕೆ ಖುಷಿಯಾಗುತ್ತೆ. ಅಂಥದ್ರಲ್ಲಿ ಅಲ್ಲಿ ಅಲ್ಲಿರೋರು ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ. ಅದಕ್ಕೆಲ್ಲ ಪುಣ್ಯ ಮಾಡಿರಬೇಕು ಆ ಥರ ಎಲ್ಲ ಮನೆ ಕಟ್ಕೊಂಡು ನದಿ ಸೈಡಲ್ಲೆಲ್ಲ ಇರೋಕ್ಕೆ ನಿಜವಾಗ್ಲೂ ತುಂಬ ಪುಣ್ಯ ಮಾಡಿದ್ದಾರೆ ಅನ್ನಿಸ್ತು ಅವರು. ನೋಡಿ ಇವಾಗ ಲಾಸ್ಟ್ ಸೀನ್ ಬರುತ್ತೆ. ಮತ್ತು ಇದು ಹಾವು ಒಂಥರದ್ದು. ನನ್ನ ಮಗಳು ದಯವಿಟ್ಟು ಅವಳು ವಾಯ್ಸ್ ಕೊಡೋದಕ್ಕೆ ಬಿಡಲ್ಲ, ಅದು ಹಾವು ಅಂತ ನನಗಿಂತ ಜಾಸ್ತಿ ಅವಳೇ ಮಾತಾಡ್ತಾಳೆ. ಅದನ್ನು ದಯವಿಟ್ಟು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದನ್ನು ನಾನು ಕೇಳ್ಕೊತಾ ಇದ್ದೀನಿ. ನೋಡಿ ಇವಾಗ ಇದು ಲಾಸ್ಟ್ ಸೀನು, ಲಾಸ್ಟ್ ಸೀನ್ ರೀ ಇದಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ನಾವು ಲಾಸ್ಟ್ವರೆಗೂ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮತ್ತೆ ರಿಟರ್ನ್ ಕರ್ಕೊಂಡೋಗಿ ನಾವೆಲ್ಲಿ ಹತ್ತಿದ್ವಿ ಅಲ್ಲೇ ಬೋಟಿಂಗ್ನವರು ಬಿಡ್ತಾರೆ. ನೋಡಿ ಅಲ್ಲಿವರೆಗೂ ಹೋಗಿ ವಾಪಸ್ ನಾವು ಮತ್ತೆ ಹೋದ್ವಿ. ನೆಕ್ಸ್ಟ್ ಎಲ್ಲಿ ಯಾವ ಪ್ಲೇಸು ಅಂತ ತೋರಿಸ್ತೀನಿ ನೆಕ್ಸ್ಟ್ ಭಾಗದಲ್ಲಿ. ಇದೇ ಥರ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಒಳ್ಳೆಯದಾಗಲಿ ಎಲ್ರಿಗೂ.